ಕಳೆದ ಎರಡು ದಿವಸ ನಾನು ಹುಬ್ಬಳ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಪ್ರಚಾರ ಮಾಡ್ತಾ ಇದ್ದೇನೆ ಎಲ್ಲ ಕಡೆ ನಮ್ಮ ಕಾರ್ಯಕರ್ತರು ಬಹಳ ಉತ್ಸಾಹದಿಂದ ಇದ್ದಾರೆ ಯಾತಕ್ಕೆ ಅಂತಂತಂದರೆ ಅವ್ರು ಯಾರು ಕೂಡ ಮತಗಳನ್ನು ಜನರ ಹೋಗಿ ಕೇಳೋದಕ್ಕೆ ಹಿಂಜರಿಕೆ ಪಡಿಬೇಕಾಗಿಲ್ಲ ಅನ್ನೋ ಹಿಂಜರಿ ಬೇಕಾಗಿಲ್ಲ ಅನ್ನೋ ಒಂದು ಭಾವನೆ ಇದೆ ಯಾಕೆಂತಂದರೆ ಬಹಳಷ್ಟು ಜನ ನಮ್ಮ ಗ್ಯಾರಂಟಿ ಸ್ಕೀಮ್ಗಳ ಒಂದು ಫಲಾನುಭವಿಗಳಾಗಿದ್ದಾರೆ ಸೊ ಅದ್ರೊಳಗು ಮಹಿಳೆಯರು ಬಹಳ ಖುಷಿಯಾಗಿದ್ದಾರೆ ಗ್ಯಾರಂಟಿ ಸ್ಕೀಮ್ಗಳನ್ನು ಪಡೆದು ಸೊ ಹಾಗಾಗಿ ಎಲ್ಲರೂ ಕೂಡ ಉತ್ಸಾಹದಿಂದ ಹೋಗಿ ಮತ ಕೇಳ್ತಿದ್ದಾರೆ ಜನಗಳು ಕೂಡ ಬಹಳ ಉತ್ತಮವಾಗಿ ಪ್ರತಿಕ್ರಿಯಿಸಿದ್ದಾರೆ ಎಲ್ಲರಿಗೂ ಕೂಡ ಸರ್ ಎಲ್ಲ ಒಂದು ಕಡೆ ವಿಷಯ ಈ ಭಾಗದಲ್ಲಿ ಎಫೆಕ್ಟ್ ಕೊಡುತ್ತಾ ಸರ್ ಈಗ ಜನ ಅರ್ಥ ಮಾಡ್ಕೋಬೇಕು ಯಾಕೆಂತಂತಂದರೆ ಒಂದು ಕಡೆ ಬಿ ಜೆ ಪಿ ಪಕ್ಷ ಭೇಟಿ ಬಚಾವ್ ಭೇಟಿ ಅಂತ ಹೇಳ್ತಾರೆ ಮತ್ತೊಂದು ಕಡೆ ಇಷ್ಟೊಂದು ದೊಡ್ಡ ಒಂದು ಲೈಂಗಿಕ ದೌರ್ಜನ್ಯದ ಪ್ರಕರಣ ಆಗಿದೆ ಅದು ಬಿ ಜೆ ಪಿ ಪಕ್ಷದ ನಾಯಕರಿಗೆ ಗೊತ್ತಿದ್ದರೂ ಕೂಡ ಅಂತಹ ಒಬ್ಬ ಅಪರಾಧಿಗೆ ಲೈಂಗಿಕ ಅಪರಾಧಿಗೆ ಅವರು ಟಿಕೆಟ್ ಕೊಟ್ಟಿದ್ದಾರೆ ಸೊ ಜನ ಅರ್ಥ ಮಾಡ್ಕೋಬೇಕು ನಿಜವಾದ ಉದ್ದೇಶ ಏನು ಅಂತ ಹೇಳಿ ಮತ್ತು ಬಿ ಜೆ ಪಿ ಪಕ್ಷ ಈ ರೀತಿ ಯಾರು ಲೈಂಗಿಕ ದೌರ್ಜನ್ಯ ನಡೆಸ್ತಾರೆ ಅಂಥವ್ರನ್ನ ರಕ್ಷಿಸ್ತಿರೋದ್ರಿಂದ ಮೊದಲಲ್ಲ ಬಹಳಷ್ಟು ಹಿಂದಿನ ಪ್ರಕರಣಗಳು ಕೂಡ ನಾವು ನೋಡಿದ್ರೆ ಇದೇ ಅವರು ಮಾಡ್ಕೊಂಡು ಬಂದಿರುವಂಥ ಕೆಲಸ ನೀವು ಕತ್ವ ಇರ್ಬೋದು ಉನ್ನಾವಿರ್ಬೋದು ಬ್ರಿಜ್ ಬ್ರಿಜ್ಭೂಷಣ್ ಸಿಂಗ್ ರೆಸ್ಲರ್ ಫೆಡರೇಷನ್ ಅಧ್ಯಕ್ಷ ಪ್ರಕರಣ ಇರ್ಬೋದು ಮಣಿಪುರಲ್ಲಿರ್ಬೋದು ಸೊ ಎಲ್ಲ ಕಡೆಯೂ ಕೂಡ ಅವ್ರು ಯಾರು ಲೈಂಗಿಕ ದೌರ್ಜನ್ಯ ಎಸಗಿರ್ತಾರೆ ಅಂಥವ್ರ ಪರವಾಗಿ ನಿಂತಿದರೆ ಅಂಥವ್ರಿಗೆ ರಕ್ಷಣೆ ಕೊಡುವಂಥ ಕೆಲಸ ಬಿ ಜೆ ಪಿ ಸರ್ಕಾರ ಮಾಡಿದೆ ಸೊ ಈ ಬಾರಿಯೂ ಕೂಡ ಅದೇ ಕೆಲಸ ಮಾಡಿದೆ ಹಾಗಾಗಿ ಜನ ಎಚ್ಚೆತ್ಕೋಬೇಕು ನಾವು ಅದನ್ನು ಜನಕ್ಕೆ ತಿಳಿಸುವಂಥ ಕೆಲಸ ಮಾಡ್ತೀವಿ ನಿಮ್ಮ ಜೊತೆ ಎರಡು ಸಾವಿರದ ಇತ್ತು ಯಾಕೆಂತಂದರೆ ಅವಾಗ ಇನ್ನೂ ಗೊತ್ತಿರಲಿಲ್ಲ ಇದು ಇದು ಬಂದಿದ್ದೇ ಹೋದ ವರ್ಷದಿಂದ ವೀಡಿಯೋಗಳಿದ್ದಾವೆ ಅಂತ ಹೇಳ್ತಾರೆ ಹೋದ ವರ್ಷದಿಂದ ಇದ್ರೂ ಕೂಡ ಅಲ್ಲಿ ಯಾರು ಲೋಕಲ್ ಸ್ಥಳೀಯವ್ರಿಗೂ ಗೊತ್ತಿತ್ತು ಹೊತ್ತು ಯಾರಿಗೂ ಗೊತ್ತಿರಲಿಲ್ಲ ಅದನ್ನು ಬಟ್ ಹೋದ ವರ್ಷ ದೇವರಾಜೇಗೌಡರು ಅಲ್ಲಿ ಯಾರು ಬಿ ಜೆ ಪಿ ಪಕ್ಷದಿಂದ ಅಭ್ಯರ್ಥಿ ಅಸೆಂಬ್ಲಿ ಚುನಾವಣೆಯಲ್ಲಿ ಹಾಸನದಲ್ಲಿ ಅವರು ಪತ್ರ ಬರೆದರು ಬಿ ವಿ ರಾಜ ವಿಜಯ ರಾಜ್ಯಾಧ್ಯಕ್ಷ ರಾಜ್ಯಾಧ್ಯಕ್ಷರಾಗಿರೋರಿಗೆ ಮತ್ತು ಅದೇ ರೀತಿ ಅಮಿತ್ ಶಾಗೂ ಬರಿದ್ದಾರೆ ಸೊ ಹಾಗಾಗಿ ಅವ್ರಿಗೂ ಗೊತ್ತಿತ್ತು ಸೊ ನಮಗೆ ಯಾರಿಗೂ ಗೊತ್ತಿರಲಿಲ್ಲ ಸೊ ಹಾಗಾಗಿ ಇದು ಪೂರ್ತಿ ಹೊಣೆ ಇವತ್ತೇನಾದರೂ ಒಬ್ಬ ಲೈಂಗಿಕ ಅಪರಾಧಿ ಇಷ್ಟೆಲ್ಲ ದೊಡ್ಡ ಪ್ರಕರಣ ಮಾಡಿ ಹಗರಣ ಮಾಡಿ ತಪ್ಪಿಸ್ಕೊಂಡಿದ್ರೆ ಅದ್ರ ಹೊಣೆ ಬಿಜೆಪಿ ಪಕ್ಷಗಳ ಮೇಲೆ ಇರುತ್ತೆ ಈಗ ಜೋಶಿ ಅವರು ನಿನ್ನೆ ಒಂದು ಆರೋಪ ಮಾಡಿದ್ರು ಅವರು ಜರ್ಮನಿಗೆ ಹೋಗ್ಲಿಕ್ಕೆ ನೇರವಾಗಿ ಸಿದ್ದರಾಮಯ್ಯ ಅವರ ಕಾರಣ ಈಗ ಎಕ್ಸೆಲ್ ಅಫೇರ್ಸ್ ಅವರೇ ಹೇಳಿದ್ದಾರೆ ಏನಂತ ಹೇಳಿದರೆ ಅವರಿಗೆ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಇತ್ತು ಹಾಗಾಗಿ ವೀಸಾ ಅಗತ್ಯ ಇರಲ್ಲ ಜರ್ಮನಿಗೆ ಹೋಗೋದಕ್ಕೆ ಹಾಗೆ ಅದಕ್ಕೆ ಹೋಗಿದ್ದಾರೆ ಅಂತ ಸೊ ಅದರರ್ಥ ಏನು ಇವರಿಗೆ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಇದ್ದಿದ್ದಕ್ಕೆ ಅವ್ರು ಹೋಗಿದ್ದಾರೆ ಇವ್ರಿಗೆ ಗೊತ್ತಾದ ಮೇಲೆ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ನ ರದ್ದು ಮಾಡಬೇಕಾಗಿತ್ತು ಅದು ಕೇಂದ್ರ ಸರ್ಕಾರದ ಜವಾಬ್ದಾರಿ ಸೊ ರಾಜ್ಯ ಸರ್ಕಾರಕ್ಕೆ ಬರೋದಿಲ್ಲ ಸೊ ತಮ್ಮ ತಪ್ಪನ್ನು ಮುಚ್ಚಿಕೊಳ್ಳೋಕೆ ಅವರು ಯಾವಾಗಲೂ ಇನ್ನೊಬ್ಬರ ಮೇಲೆ ಗುಬ್ಯ ಕೊಡಿಸ್ತಾರೆ ಎಲ್ಲೊಂದು ಕಡೆ ಕುಮಾರಸ್ವಾಮಿ ಅವರು ರೇವಣ್ಣವ್ರ ಕುಟುಂಬಕ್ಕೆ ನಮ್ಮ ಸಂಬಂಧ ಇಲ್ಲ ಅಂತ ಹೇಳ್ತಾರೆ ಇವತ್ತು ದೇವೇಗೌಡರು ಕುಮಾರಸ್ವಾಮಿ ಅವರು ವಕೀಲನ್ನು ತಕೊಂಡ್ಬಿಟ್ಟು ಈ ಚರ್ಚೆ ಬಗ್ಗೆ ರೇವಣ್ಣ ಬಗ್ಗೆ ಕುಟುಂಬವನ್ನ ಈಗ ನಿಜವಾಗ್ಲೂ ಕೂಡ ಅವರು ಮನೆಯವರು ತಪ್ಪು ಮಾಡಿದ್ದಾರೆ ತಪ್ಪಿಗೆ ಕಾನೂನು ಪ್ರಕಾರ ಶಿಕ್ಷೆ ಆಗ್ಲಿ ಅನ್ನೋ ಮನೋಭಾವನೆ ಇದ್ದಿದ್ರೆ ಅವ್ರ ಅದನ್ನ ಕಾನೂನಿಗೆ ಬಿಟ್ಬಿಡ್ಬೇಕಾಗಿತ್ತು ರೇವಣ್ಣ ಅವ್ರ ಮನೆಯವರು ಅವ್ರ ಮಗ ಅವ್ರಿಗೆ ಲಾಯರ್ ಇಟ್ಕೊಳ್ಳೋ ಅಂತ ಹಾಕಿರುತ್ತೆ ಬಟ್ ಕುಮಾರಣ್ಣವ್ರು ಸ್ಪಷ್ಟವಾಗಿ ಹೇಳಿದ್ದಾರೆ ನಮಗೂ ಅವ್ರ ಮನೆಯವ್ರಿಗೂ ಏನು ಸಂಬಂಧ ಇಲ್ಲ ಅಂತ ಸಂಬಂಧ ಇದ್ದಮೇಲೆ ಮಧ್ಯಾತಿ ಇವರು ಅವ್ರನ್ನ ರಕ್ಷಿಸೋದಕ್ಕೆ ಲಾರ್ ಇಟ್ಕೊಳ್ಳೋದು ಅಂತ ಕೆಲಸ ಮಾಡ್ತಾರೆ ಸೊ ಹಾಗಾಗಿ ಹೊರಗೆ ಮಾತ್ರ ಅವರು ಹೇಳ್ತಾ ಇದ್ದಾರೆ ನಮಗೂ ಅವ್ರಿಗೆ ಸಂಬಂಧ ಇಲ್ಲ ಅಂತ ಅಂದರೆ ಒಳಗಡೆ ತಮ್ಮ ಪಕ್ಷದ ಸದಸ್ಯರನ್ನ ಉಳಿಸುವಂಥ ಕೆಲಸ ಮಾಡ್ತಾರೆ ಅಲ್ಲ ಕುಟುಂಬವನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು ನಾವು ಯಾವತ್ತೂ ಕೂಡ ದೇವ್ ಕುಮಾರಸ್ವಾಮಿ ಅವ್ರಿಗಾಗಲಿ ಅಥವಾ ದೇವೇಗೌಡರಿಗಾಗ್ಲಿ ಟಾರ್ಗೆಟ್ ಮಾಡಿಲ್ಲ ಈ ವಿಷಯದಲ್ಲಿ ಈ ವಿಷಯದಲ್ಲಿ ನಾವು ಹೇಳ್ತಿರೋದು ಪ್ರಜ್ವಲ್ ರೇವಣ್ಣ ತಪ್ಪಿತಸ್ಥರು ಮತ್ತು ರೇವಣ್ಣ ಅವ್ರ ಮೇಲೂ ಕೂಡ ಎಚ್ ಡಿ ರೇವಣ್ಣ ಅವ್ರ ಮೇಲೂ ಕೂಡ ಕೇಸ್ ದಾಖಲಾಗಿದೆ ಸೊ ಹಾಗಾಗಿ ಅವರು ತಪ್ಪಿತಸ್ಸಿದ್ರೆ ಅವರಿಗೆ ಕಾನೂನು ಪ್ರಕಾರ ತನಿಖೆ ಆಗಲಿ ತನಿಖೆಯಾಗಿ ತಪ್ಪು ಕಂಡು ಬಂದರೆ ಶಿಕ್ಷೆ ಆಗಲಿ ಅಂತ ಹೇಳಿದ್ವಿ ಯಾವಾಗ ನಾವು ಕುಮಾರಸ್ವಾಮಿ ಅವ್ರ ಮೇಲಾಗಲಿ ದೇವೇಗೌಡರ ಮೇಲೆ ತಪ್ಪಾಗಿ ಹೇಳಿದ್ವಿ ಇನ್ಫ್ಯಾಕ್ಟ್ ಅವರು ನಮ್ಮ ಪಕ್ಷದವ್ರ ಮೇಲೆ ಇಲ್ಲದೇ ಇರೋ ಗೂಬೆಗಳನ್ನು ಕುಡಿಸಿದ್ರೆ ಆರೋಪ ಮಾಡ್ತಾರೆ ತಪ್ಪಾಗಿರೋದು ಅವ್ರ ಪಕ್ಷದವರಿಂದ ಅವ್ರ ಕುಟುಂಬದವರಿಂದ ಆದರೆ ಅವ್ರು ಬೇರೆಯವ್ರ ಮೇಲೆ ಗೂಬೆ ಆರೋಪ ಗೂಬೆ ಕುಡಿಸೋದು ಆರೋಪ ಹೇಳ್ತಾರೆ ಕರ್ನಾಟಕದಲ್ಲಿ ಏನೇ ಕ್ಕಾಗಲಿ ಅಥವಾ ಫ್ಲಡ್ಸ್ ಬಂದ್ಲಿ ಮೋದಿ ಕಾರಣ ನಾವೇನಾದ್ರು ಹೇಳಿದ್ವಿ ಇನ್ನು ಬಿಜೆಪಿಯವ್ರು ಆ ರೀತಿ ಹೇಳ್ತಿರ್ತಾರೆ ಸಿದ್ದರಾಮಯ್ಯ ಕಾಲದಲ್ಲಿ ಬರ ಬಂದ್ಬಿಡ್ತು ಅಂತ ಬಟ್ ನಾವ್ ಯಾವತ್ತೂ ಕೂಡ ಆ ರೀತಿ ಯಾವತ್ತೂ ಆರೋಪ ಮಾಡಿಲ್ಲ ನಾವೇ ಹೇಳಿದ್ದು ಬರ ಬಂದ್ರೆ ಅದಕ್ಕೆ ಪರಿಹಾರ ಕೊಡಿ ಅಂತ ಹೇಳಿ ಅದು ಕೊಡಬೇಕಾಗಿದ್ದು ಕೇಂದ್ರ ಸರ್ಕಾರದ ಕರ್ತವ್ಯ ಬರ ಪರಿಹಾರ ನಾವು ಈಸ್ಕೊಡ್ಬೇಕಾಗಿ ನಮ್ಮ ಹಕ್ಕು ಅದನ್ನ ಕೊಡದೆ ಅವರು ಸತಾಯಿಸಿದ್ರೆ ನಾವು ಕೋರ್ಟ್ ಹೋಗಿ ಪಡ್ಕೊಂಡ್ ಬಂದಿದ್ದೀವಿ ರಾಜ್ಯ ಸರ್ಕಾರ ಕಾನೂನು ಪ್ರಕಾರ ಏನ್ ಮಾಡ್ಬೇಕಾಯ್ತು ಆ ಕೆಲಸ ಮಾಡಿದೆ ನಾವು ವಿಶೇಷ ತನಿಖಾ ದಳನ್ನ ರಚಿಸಿದ್ದೀವಿ ಅವರು ಅವರ ಅಧಿಕಾರ ವ್ಯಾಪ್ತಿಯಲ್ಲಿ ಏನ್ ತನಿಖೆ ಮಾಡ್ಬೋದು ಅದನ್ನು ಮಾಡ್ತಾರೆ ಅದನ್ನ ಮೀರಿದಿದ್ದಾಗ ಡಿಪ್ಲೊಮ್ಯಾಟಿಕ್ ಪಾಸ್ವರ್ಡ್ ಪಾಸ್ಪೋರ್ಟ್ ಇದ್ದಾಗ ಅದನ್ನ ಕ್ಯಾನ್ಸಲ್ ಮಾಡ್ಬೇಕಾಗಿತ್ತು ಕೇಂದ್ರ ಸರ್ಕಾರ ಹಾಗಾಗಿ ನಾವು ಬರ್ದಿದ್ದೇವೆ

ಆದರೆ ಕೇಂದ್ರ ಸರ್ಕಾರ ಇಲ್ಲ ಅವ್ರಿಗೆ ಎನ್ ಕೊಡಬೇಕು ಅಂತ ಹೇಳಿದಾಗ ಕೊಟ್ಟಿದ್ದಾರೆ ನಾವು ಅದಕ್ಕಿಂತ ತಕರಾರು ಮಾಡಿಲ್ಲ ಈಗ ನಮಗೆ ಇರೋ ಫೀಡ್ಬ್ಯಾಕ್ ಪ್ರಕಾರ ನಾವು ಇಪ್ಪತ್ತೆಂಟು ಸೀಟ್ಗಳಲ್ಲಿ ಈ ಸರಿ ಹೆಚ್ಚು ಸ್ಥಾನಗಳನ್ನು ಗೆಲ್ತಾ ಇದ್ದೀವಿ ಕರ್ನಾಟಕದಲ್ಲಿ ಇಷ್ಟೇ ಅಂತ ಹೇಳೋದಕ್ಕೆ ಬರೋದಿಲ್ಲ ಆದರೆ ಈಗಾಗಲೇ ಮುಖ್ಯಮಂತ್ರಿಗಳು ಹೇಳಿದ ಹೇಳಿದಾಗೆ ಹದಿನೈದರಿಂದ ಇಪ್ಪತ್ತೊಳಗೆ ಸ್ಥಾನ ಬರುವಂಥ ನಿರೀಕ್ಷೆ ಇದೆ ಹಾಸನದಲ್ಲಿ ಏನು ಅನುಭವ ಏನು ಮುಖ್ಯವಾಗಿ ಯಾಕಂದರೆ ಸಿ ಡಿ ಪ್ರಕರಣ ಸಾಕಷ್ಟು ಒಂದು ಹಾಸನದಲ್ಲಿ ಈ ಸಿ ಡಿ ಪ್ರಕರಣ ಅಥವಾ ಪೆನ್ ಡ್ರೈವ್ ಪ್ರಕರಣ ಮುಂಚಿಂದನೂ ಕೂಡ ನಮ್ಮ ಅಭ್ಯರ್ಥಿ ಪರವಾಗಿ ಒಲವಿತ್ತು ನಮ್ಮ ಅಭ್ಯರ್ಥಿ ಗೆಲ್ತಾರೆ ಅನ್ನೋ ಒಂದು ಫೀಡ್ಬ್ಯಾಕ್ ಇತ್ತು ಸೊ ಪೆನ್ ಡ್ರೈವ್ ಪ್ರಕರಣದಿಂದ ಅಂತಲ್ಲ ಇಲ್ಲದೆ ಹೋದ್ರು ಕೂಡ ಅವ್ರ ಬಗ್ಗೆ ಆಂಟಿ ಇಂಕಿ ಇತ್ತು ಹಾಗಾಗಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ತಾರೆ ಅನ್ನೋ ಒಂದು ಫೀಡ್ಬ್ಯಾಕ್ ಅಂತ ಸರ್ ಧಾರವಾಡ ಕ್ಷೇತ್ರದಲ್ಲಿ ಹರಕೆ ಕುರಿಯನ್ನಾಗಿ ಮಾಡಿದರಾ ಸೂಟಿಯವರು ಆ ಸೂಟಿಯವ್ರೇನು ಹೊಸ ಮುಖ ಅಲ್ಲ ಈ ಜಿಲ್ಲೆಗೆ ಯಾಕೆಂತಂದ್ರೆ ಅವ್ರ ಹಿಂದೆ ಅಸೆಂಬ್ಲಿ ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡಿದ್ರು ಅಭ್ಯರ್ಥಿಗಳಾಗಿದ್ದರು ಅವಾಗೆ ದುರದೃಷ್ಟವಶ ಸೂತರು ಅದಾದಮೇಲೆ ಮತ್ತೆ ಟಿಕೆಟ್ ಆಕಾಂಕ್ಷಿ ಆಗಿದ್ರು ಅಸೆಂಬ್ಲಿ ಚುನಾವಣೆಯಲ್ಲಿ ಆದರೆ ನಾವು ಬೇರೆಯವ್ರು ಕೊಟ್ಟಿದ್ವಿ ಆದರೂ ಅವಾಗ ಎಲೆಕ್ಷನಲ್ಲಿ ಅಲ್ಲಿ ಅವರು ನಡೆಸಿದ್ದಾರೆ ಸೊ ಈ ಭಾಗದಲ್ಲಿ ಅವರು ಸಕ್ರಿಯವಾದ ರಾಜಕಾರಣದಲ್ಲಿ ಇದ್ದಾರೆ ಸಾರ್ವಜನಿಕ ಸೇವೆ ಇದ್ದಾರೆ ಸೊ ಅವ್ರೇನು ಹೊಸ ಮುಖ ತಮಗೆ ಮಾಹಿತಿ ಇದ್ದಂಗೆ ಧಾರವಾಡ ಜಿಲ್ಲೆಯಲ್ಲಿ ಒಗ್ಗಟ್ಟಾಗಿ ಒಂದು ಚುನಾವಣೆ ಎದುರಿಸಿದಾರಂತ ಅನಿಸ್ತಿದೆ ಆ ನಾಯಕರು ಖಂಡಿತ ನಮ್ಮ ಕಾಂಗ್ರೆಸ್ ನಾಯಕರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಬಾರಿ ಈ ಚುನಾವಣೆ ಎದುರಿಸಿದ್ದಾರೆ ನಮ್ಮ ಅಭ್ಯರ್ಥಿ ಅಂತ ಎಲ್ಲ ಪ್ರಯತ್ನ a